ಅಚಿಂತ್ಯ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ನಮಸ್ಕಾರಗಳು. ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. ವಿಶ್ವಾವಸು ಸಂವತ್ಸರ ಇವತ್ತಿನಿಂದ ಪ್ರಾರಂಭವಾಗಿದೆ. ಈ ವಿಶ್ವಾವಸು ಸಂವತ್ಸರದ ಉದ್ದಕ್ಕೂ ಕೂಡ ಸಕಲ ಜೀವಜಂತುಗಳಿಗೂ ಕ್ಷೇಮ, ಅಭ್ಯುದಯ, ಶಾಂತಿ ಸಮಾಧಾನಗಳು ಉಂಟಾಗಲೆಂದು ದೇವರಲ್ಲಿ ನಾವೆಲ್ಲ ಪ್ರಾರ್ಥಿಸೋಣ. ಇವತ್ತಿನ ದಿನ ಬೇವು ಬೆಲ್ಲವನ್ನು ಮಿಶ್ರಣ ಮಾಡಿ ದೇವರಿಗೆ ನೈವೇದ್ಯದ ರೂಪದಲ್ಲಿ ಸಮರ್ಪಿಸಿ ನಾವು ಸ್ವೀಕರಿಸಿ ಪರಮಾತ್ಮನಲ್ಲಿ ಬೇಡಿಕೊಳ್ಳುತ್ತೇವೆ. ಭಗವಂತ, ಜೀವನದಲ್ಲಿ ದುಃಖ ಬರಲಿ, ಸುಖ ಬರಲಿ, ಪರಿಸ್ಥಿತಿ ಹೇಗಿದ್ದರೂ ಕೂಡ ಮನಸ್ಥಿತಿ ಚೆನ್ನಾಗಿರಲಿ ಎಂದು ಕೇಳುತ್ತೇವೆ. ಗೀತೆಯಲ್ಲಿ ಭಗವಂತ ಹೇಳಿರುವಂತೆ ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯ ಜಯವು. ಸುಖದಲ್ಲಿ, ದುಃಖದಲ್ಲಿ, ಲಾಭದಲ್ಲಿ, ನಷ್ಟದಲ್ಲಿ, ಜಯದಲ್ಲಿ, ಪರಾಜಯದಲ್ಲಿ ಮನಸ್ಸು ಸಮಸ್ಥಿತಿಯಲ್ಲಿರಲಿ ಎನ್ನುವುದೇ ಆಗಿದೆ. ಈ ವಿಶ್ವಾವಸು ಸಂವತ್ಸರದ ಫಲವನ್ನು ಹೇಳುವಂತಹ ಶ್ಲೋಕ ಇಲ್ಲಿದೆ. ಸ್ವಲ್ಪ ಜಲಂ ಜಲಮಂಡಲಮಾದದಾತಿ ಪ್ರಾಯೇಣ ಧಾನ್ಯಮಖಿಲಂ ವಿಲಯಂ ಪ್ರಯಾತಿ ಲಕ್ಷ್ಮೀಶ್ಚರಾದಧಿಗತಾಪಿ ಚಲಾನೃಪಾಣಾಂ ವಿಶ್ವಾವಸೌ ಭವತಿ ರೋಗಭಯಂ ನರಾಣಾಂ. ಈ ಸಂವತ್ಸರದಲ್ಲಿ ರವಿಯು ರಾಜನಾಗಿ, ಮಂತ್ರಿಯಾಗಿ, ಅರ್ಘಾಧಿಪತಿಯಾಗಿ, ಮೇಘಾಧಿಪತಿಯಾಗಿ ಇರೋದರಿಂದ ಅಲ್ಪವೃಷ್ಟಿಯು, ಧನಧಾನ್ಯಗಳ ನಾಶ ಇತ್ಯಾದಿಗಳನ್ನು ಈ ಶ್ಲೋಕದಿಂದ ಅರ್ಥೈಸಿಕೊಳ್ಳಬಹುದು. ಹಾಗಿದ್ದೂ ಕೂಡ ರಸಾಧಿಪತಿ ಶುಕ್ರನಾದ್ದರಿಂದ ಸಸ್ಯ ಸಮೃದ್ಧಿ, ಉತ್ತಮ ಬೆಳೆ, ಮಳೆಯನ್ನು ಕೂಡ ನಿರೀಕ್ಷಿಸಬಹುದು. ಒಟ್ಟಾರೆ ದೈವಮೇವ ಪರಮ್ಮನ್ಯೇ ಪೌರುಷಂತು ನಿರರ್ಥಕಂ ಎನ್ನುವಂತೆ ಸಕಲ ಸಮೃದ್ಧಿಯನ್ನು ನೀಡುವಂತಹ ಮಹಾಶಕ್ತಿಯಾದ ಆದಂತಹ ಪರಮಾತ್ಮನಿಗೆ ನೀನೇ ಶರಣು ಎನ್ನುವಂತಹ ಪ್ರಾರ್ಥನೆಯೊಂದಿಗೆ ಯುಗಾದಿಯನ್ನು ಅತ್ಯಂತ ಉತ್ಸಾಹದಿಂದ ಆಚರಿಸೋಣ. ಯುಗಾದಿಯ ಉತ್ಸವ ಎನ್ನುವುದೇ ಉತ್ಸೂತೆ ಹರ್ಷಂ ಎನ್ನುವಂತೆ ಉತ್ಸಾಹವನ್ನು ಇಮ್ಮಡಿಗೊಳಿಸುವುದೇ ಇದೊಂದು ಹಬ್ಬವಾಗಿದೆ. ಎಲ್ಲರಲ್ಲಿಯೂ ಕೂಡ ವಿಶಿಷ್ಟವಾದಂತಹ ಉತ್ಸಾಹ ಬಂದು ಇತೋಪಿ ಅತಿಶಯವಾದಂತಹ ಸಮೃದ್ಧಿಗೆ ಕಾರಣೀಭೂತವಾಗಲಿ ಎನ್ನುವಂತಹ ಮಾತನ್ನು ಹೇಳ್ತಾ ಯುಗಾದಿಯ ಶುಭಾಶಯವನ್ನು ಹೇಳ್ತಾ ಇದ್ದೇವೆ. ಲೋಕಾ ಸಮಸ್ತಾ ಸುಖಿನೋ ಭವಂತು.